Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕನಕ ಹಾಗೆ ಮೀನಾ ಇಬ್ಬರು ಅರುಣ್ ಮನೆ ಹತ್ರ ಬಂದಾಗ ಮೀನಾ ಅವರ ಹತ್ರ ಬಂದು ಸೀದಾ ಅರುಣ್ ಅವ್ರ ತಾಯಿ, ನೀನೇ ಹೇಗಾದರೂ ಮಾಡಿ ಮದುವೆಗೆ ಒಪ್ಸಮ್ಮ, ನಿನ್ನ ಗಂಡ ನೀನೇ ಹೇಗಾದರೂ ಒಪ್ಪಿಸ್ಲೇಬೇಕು ನೋಡು, ನನಗೆ ಕನಕನೇ ನಮ್ಮ ಮನೆ ಸೊಸೆ ಆಗಬೇಕು ಅಂತ ಹೇಳಿ ತುಂಬ ಆಸೆ ಇದೆ ಅಂತ ಹೇಳಿದಾಗ ಈ ಕಡೆ ಕನಕ ಹೇಳ್ತಾಳೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ ನೋಡಿ, ನೋಡಕ್ಕ ನನ್ನಿಂದ ನಿಮ್ಮಿಬ್ಬರ ಮಧ್ಯೆ ಜಗಳ ನಡೀತಾ ಇದೆ, ನನ್ನಿಂದ ನಿಮ್ಮ ಜೀವನ ಹಾಳಾಗೋದು ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆದರೆ ಈ ಕಡೆ ಏನು ಮಾಡಬೇಕು ಅಂತ ಹೇಳಿ ಮೀನನಿಗೆ ಗೊತ್ತಾಗಲ್ಲ. ಅಕಸ್ಮಾತ್ ಅವಳೇ ಮುಂದೆ ನಿಂತು ಅವರಿಬ್ಬರು ಮದುವೆ ಮಾಡಿಸ್ತಾಳ ಅಥವಾ ಸೂರ್ಯನ ಒಪ್ಪಿಸ್ಬಿಟ್ಟು ಮದುವೆ ಮಾಡ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಧನ್ಯವಾದಗಳು.